ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರ ತಿಳ್ಕೊಂಡು ಇವತ್ತಿನ ನಮ್ಮ ವ್ಲಾಗ ಸ್ಟಾರ್ಟ್ ಮಾಡೋಣ ಬರ್ರಿ. ಇನ್ನು ನೋಡ್ರಿ, ಹಿರಿಯರು ಹೇಳಿದ್ದ ಸುಳ್ಳಲ್ಲ, ಮನೆ ಕಟ್ಟಿ ನೋಡು ಮದ್ವೆ ಮಾಡಿ ನೋಡತ್ ಹೇಳಿ. ಹಂಗೆ ಏನಪ್ಪ ಅಂದ್ರೆ ಮನೆ ಕಟ್ಟೋದು ಈಜಿಯಾಗಿಲ್ಲ, ಮದ್ವೆ ಮದ್ವೆ ಮಾಡೋದಂತಿ ಒಳ್ಳೆ ಈಜಿ ಇಲ್ಲ. ಹಾಗಾಗಿ ಅದಕ್ಕೆ ಹಿರಿಯರ ಹೇಳಿರ್ತಾರು. ಹಿರಿಯರು ಹೇಳಿದ ಮಾತಿಗೆ ಒಂದು ಅರ್ಥ ಐತೆ ನೋಡ್ರಿ. ಬರ್ರಿ, ಇವತ್ತು ನಮ್ಮ ವಾರಗಳ ಮನೆ, ನಮ್ಮ ತವ್ರ ಮನಿದ ಮನೆ ಓಪ್ನಿಂಗ್ ಅಂದ್ರೆ ಹೋಮದ ಪೂಜೆ ಇತ್ತು. ಅದ್ರದ್ದು ನಾನು ವ್ಲಾಗ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ನೋಡ್ರಿ. ಭಾಳ ದಿವ್ಸದ ಮ್ಯಾಲೆ ನಿಮ್ಮ ಜೊತೆ ಭೇಟಿಯಾಗಾಕತ್ತೇನೆ ನೋಡ್ರಿ. ಈಗ ಏನಪ್ಪ ಅಂದ್ರೆ ಮೊದಲು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಾಗ ನಮ್ಮ ಅಜ್ಜಾರ ಕಟ್ಟಿದ್ರಿ ಆ ಮನೆ. ಈಗ ನಮ್ಮ ಅಣ್ಣಗಳು ತಮಗೆಲ್ಲ ಹೆಂಗೆ ಬೇಕಲ್ಲ ಹಂಗೆ ಅದನ್ನು ಎಲ್ಲ ರಿಪೇರಿ ಮಾಡ್ಕೊಂಡಾರ ನೋಡ್ರಿ. ಹಳೀದು ಹೋಗಿ ಹೊಸಾದು ಬಂದೈತೆ ನೋಡ್ರಿ. ಈಗ ನಮ್ಮ ಮನೆ ಹೊಸದಾಗೈತಿ. ಮತ್ತು ಏನಪ್ಪ ಅಂದ್ರೆ ಯಾಕೆ ಅವಸರ ಅವಸರವಾಗಿ ಮಾಡ್ಯಾರ, ಅರ್ಧಂಬರ್ಧ ಕೆಲಸ ಇಟ್ಕೊಂಡು ಹೋಮ ಮಾಡ್ಯಾರ ಅಂದ್ರೆ ನಮ್ದು ಊರ ದೇವ್ರ ಜಾತ್ರೆ ಬಂದೈತ್ರಿ. ಗೋಕಾಕದ ಕೊರೋನಾ ಸಂಬಂಧ ಕ್ಯಾನ್ಸಲ್ ಆಗಿತ್ತು. ಈ ಸಲ ಜೂನಕ್ಕೆ ಜಾತ್ರೆ ಐತಿ. ಹಾಗಾಗಿ ಜಾತ್ರೆ ಸಂಬಂಧ ಮುಂದಿನ ತಿಂಗಳ ಕಾಯಿ ಇಡವ್ರದಾರ ನೋಡ್ರಿ. ಹಾಗಾಗಿ ಕಾಯಿ ಇಟ್ರೆ ಮದ್ವಿನೂ ಮಾಡಂಗಿಲ್ಲ, ಮನಿನೂ ಕಟ್ಟಂಗಿಲ್ಲ, ಮನೆ ಕಟ್ಟಿದ್ದು ಓಪ್ನಿಂಗು ಮಾಡಂಗಿಲ್ಲ ರೀ. ಹಾಗಾಗಿ ಇದನ್ನ ಈಗ ಹೋಮ ಮಾಡಿ ಮುಹೂರ್ತ ಮಾಡಿ ತಕ್ಕೋಬೇಕಂತ ಹೇಳಿ ಈಗ ಅರ್ಧ ಕೆಲಸ ಆಗೈತಿ. ಅಷ್ಟ ಕೆಲಸದೊಳಗೆ ಹೋಮ ಮಾಡಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ ಮುಹೂರ್ತದ ಪ್ರಕಾರ. ಬರ್ರಿ, ಈಗ ನಾ ನಿಮ್ಗೆ ಆ ವಿಡಿಯೋನ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೇನೆ ನೋಡ್ರಿ. ಇಲ್ಲಿ ನಮ್ಮ ತಂಗಿ ಬಾಗಿಲು ತೋರಣ ತಂದಿಳು ಅಂದ್ರೆ ತವ್ರ ಮನೆಯವ್ರಿಗೆ ಬೀಗರಿಗೆ ಮನೆ ಕಟ್ಟ್ಯಾರ, ಹಿಂಗೆ ತೋರಣ ಕೊಡೋದಿರ್ತತಿ. ಮತ್ತು ಏನೇನಪ್ಪ ಅಂದ್ರೆ ಒಂದೊಂದು ಪದ್ಧತಿಗಳ ಇರ್ತಾವೆ ನೋಡ್ರಿ. ತೋರಣ ಕೊಡೋದಿರ್ತತಿ, ಬುತ್ತಿ ತೊಗೊಂಡು ಬರೋದಿರ್ತತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಹೋಮಕ್ಕೆ ಕುಂಡ್ರಾಕತ್ರ ತವ್ರ ಮನೆಯವ್ರ ಅರ್ಬಿ ಕೊಡಿಸೋ ಪದ್ಧತಿ ಇರ್ತತಿ. ಹಿಂಗೆ ಒಂದೊಂದು ಒಂದೊಂದು ನಮ್ಮ ಕಡೆಗಳ ಪದ್ಧತಿ ಹಿಂಗೆ ಅದಾವೆ ನೋಡ್ರಿ. ನಿಮ್ಮ ಕಡೆ ಹೆಂಗೆ ಅದಾವ ಅಂತ ಹೇಳಿ ಕಮೆಂಟ್ ಮಾಡಿರಿ. ಇಲ್ಲಿ ನಮ್ಮ ಅಕ್ಕನ ಗಂಡ ಇಲ್ಲೂ ಬಾಗಿಲಿಗೆ ಇವತ್ತು ಈಚೆ ಕಡೆ ಬಂದ ಈ ಸಣ್ಣ ಸ್ಟೋರ್ ರೂಮ್ ಗತೆ ಇತ್ತು ರೀ. ಅದನ್ನು ಬಾಲ್ವಡಿಗೆ ಬಾಡಿಗೆ ಕೊಟ್ಟಿದ್ರು. ಅದನ್ನು ಒಂದು ಸ್ವಲ್ಪ ಎಲ್ಲ ರಿಪೇರಿ ಮಾಡಾತಿದ್ರು. ಇವತ್ತು ಚೌಕಟ್ಟು ಅದಕ್ಕೂ ಕುಂಡ್ರಿಸಿದ್ರ ನಾನು ಅದು ಚೌಕಟ್ಟು ಪೂಜೆ ಮಾಡಿ ಅದನ್ನು ಇವತ್ತನ ಹೋಮದ ದಿವಸನ ಅದನ್ನು ಕೆಲಸ ಸ್ಟಾರ್ಟ್ ಮಾಡೈತಿ ನೋಡ್ರಿ. ನಮ್ಮ ಮಾಮಾರ ಅದಕ್ಕೆ ಇದನ್ನು ಕಟ್ಟಾತಾರ ನೋಡ್ರಿ. ಆ ಲಿಂಬು ಕ್ಯಾರ್ಬೇಜು ಲಿ ಇವನ್ನ ಹಾಕಿ ಅವರು ಕಟ್ಟಿ ಪೂಜೆ ಅಂತ ಸ್ಟಾರ್ಟ್ ಮಾಡೋದು ನೋಡ್ರಿ. ಬರ್ರಿ, ಇವಾಗ ಇದನ್ನು ಕಟ್ಟಿ ಮುಂದೆ ಹೋಮದ್ದೆಲ್ಲ ತಯಾರಿ ಮಾಡಾಕತ್ತಿದ್ರು ಈ ಕಡೆ ಬ್ರಾಹ್ಮಣರು. ಅದ್ರದ್ದು ಒಂದು ವಿಡಿಯೋ ಕ್ಲಿಪ್ ತೊಗೊಂಡ ನೋಡ್ರಿ. ಅಕ್ಕಿ ಒಳಗನ ಗಣಪನ ಸ್ವಸ್ತಿಕ ಈ ಥರ ಮಾಡಿದ್ರು. ಅದನ್ನು ವಿಡಿಯೋ ಮಾಡ್ಕೊಂಡು ನೋಡ್ಬೋದು. ಇನ್ನು ಹೋಮ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹೋಮಕ್ಕೆ ನಮ್ಮ ತಮ್ಮ ನಮ್ಮ ತಮ್ಮನ ಹೆಂಡತಿ ಕುಂಡ್ರವ್ರಿದ್ರು. ಹಾಗಾಗಿ ನಾನು ಇದನ್ನು ವಿಡಿಯೋ ಕ್ಲಿಪ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ ನೋಡ್ರಿ. ಇಲ್ಲಿ ಜಗಲಿ ಮ್ಯಾಲೆ ಲಕ್ಷ್ಮೀ ಪೂಜೆ ರೀ, ಅಂದ್ರೆ ಮ್ಯಾಲ ಕೆಳಗೆ ಎರಡು ಸೈಡ್ ಕಟ್ಟ್ಯಾರು. ಇದು ಕೆಳಗಿನ ಲಕ್ಷ್ಮೀ ಪೂಜೆ, ಆಮೇಲೆ ಮ್ಯಾಲಿಂದ ಮ್ಯಾಲಿನ ಲಕ್ಷ್ಮೀ ಪೂಜೆ, ಹಿಂಗೆ ಎರಡು ಕಡೆ ಇದ ನೋಡ್ರಿ. ಹಾಲು ಇದ, ಅಡುಗೆ ಮನೆಯೊಳಗೆ ದೇವ್ರ ಮನೆ, ಇಲ್ಲೆಲ್ಲ ಬ್ರಾಹ್ಮಣರೆಲ್ಲ ಕೂತ ಬಿಟ್ಟಾರು, ಪೂಜೆ ಮಾಡ್ಸತ್ತಾರ ನೋಡ್ರಿ ಅಲ್ಲಿ ಅವ್ರ ಕಡೆಯಿಂದ. ಜಾಸ್ತಿ ವಿಡಿಯೋ ಕ್ಲಿಪ್ಪ ತಗೋಕ್ಕಾಗಿಲ್ಲ, ಎಷ್ಟು ತೊಗೊಂಡೇನಿಲ್ಲ ಅಷ್ಟರೊಳಗೆ ನಾನು ನಿಮ್ಗೆ ವಿಡಿಯೋನ ಶೇರ್ ಮಾಡ್ಕೊಂಡೇನಿ. ಈ ವಿಡಿಯೋ ಏನಾದರೂ ನಿಮಗೆ ಲೈಕ್ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಹೊಸವಾಗಿದ್ದವ್ರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇದು ನೋಡ್ರಿ, ನಮ್ಮ ಅಜ್ಜಾರ ಅಜ್ಜಾರ ಕಾಲದಿಂದನೂ ಈ ಕರಿಯಮ್ಮ ದೇವ್ರ ಅಂತೇಳಿ ಗೋಡೆ ಒಳಗನ ಈ ಕರಿಯಮ್ಮನ ದೇವ್ರನ್ನ ಇಟ್ಟೇವಿ, ಅಲ್ಲೇ ಪೂಜೆ ಮಾಡ್ತೇವಿ. ಈಗ ನೋಡ್ರಿ, ಹೊಸ ಮನೆ ಕಟ್ಟಿದ ತಕ್ಷಣ ಎಲ್ಲೆಲ್ಲ ಹಾಲು ಉಕ್ಕರ್ಸೋ ಪದ್ಧತಿ ಐತಿ. ಈ ಹಾಲು ಉಕ್ಕರ್ಸೋ ಪದ್ಧತಿ ಒಳಗಂತೆ ಎಷ್ಟು ಮಂದಿ ಕೈಗೂಡಿಸ್ರು ಅದು ಏನು ಮಾಡ್ರು ಉರಿ ಹತ್ವತ್ತು ಹಾಲು ಉಕ್ಕುವತ್ತಾಗಿತ್ತು. ನಮ್ಮ ಅಕ್ಕಂತಿ ಒಲಿ ಹೊಚ್ಚಾಕ ಬರವಾತು, ಆಕಿಗೂ ಗೊತ್ತನೇ ಇಲ್ಲ. ಗುದ್ದಾಡಿ ಗುದ್ದಾಡಿ ಹೆಂಗಾರ ಹಚ್ಚಿದ್ದನ್ನ ಹೆಂಗಾರ ಮಾಡಿ ಆರ್ಸೇ ಬಿಡ್ತಾಳೆ ಆಕಿ. ನೋಡಿ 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 ಬ್ರಾಹ್ಮಣರವ್ರು ಎದ್ದು ಬಂದು ಅವರ ಕ ಚಂದಂಗೆ ಒಲಿ ಹಚ್ಚಿ ಕೊಟ್ರು ನೋಡ್ರಿ. ಈಗಿನ ಹೆಂಗೈತಿ ಅಂದ್ರೆ ಒಲಿ ಹಚ್ಚಾಕು ಬರವತ್ತು. ಇಲ್ಲಿ ನೋಡ್ರಿ ಈ ನಮೂನಿ ಹೋಮದ ಹೊಗೆ ಎದ್ದೈತಿ. ನಮ್ಮ ತಮ್ಮ ಅಂತಿ ಹೊಗೆಗೆ ಈಗಾದರೂ ಅವಂದು ನೋಡ್ರಿ ಪರಿಸ್ಥಿತಿ ನಗಿ ಬರಾತತಿ. ಕಣ್ಣು ಮೂಗು ಕೂಡೆ ಸೋರಾಕತ್ತಿದ್ದು. ನಾವಂತ ಯಾರ್ಯಾರು ಒಳಗೆ ನಿಲ್ಲಲಿಲ್ಲ. ಪಾಪ ನಮ್ಮ ಅವ್ವಾಗ ನಮ್ಮ ತಮ್ಮಾಗ ಆಕೆಗೆ ನಮ್ಮ ಗೀತಾಗ ಬಿಡ್ಲಾರ್ದ ಕರ್ಮ ಅವರೆಲ್ಲ ಕೂತಿದ್ರು. ಹೋಮ ಮುಗೀತು, ಲಾಸ್ಟಕ್ಕೆ ಇದನ್ನು ನಿವಾಳಿಸಿ ಒಗಿತಾರತ್ತ ನೋಡ್ರಿ. ಇದನ್ನು ಮಾಡ್ಯಾರು ಪದ್ಧತಿ. ಹೋಮದ ಪೂಜೆ ಅಂತಿ ಚಂದ ಆತು ನೋಡ್ರಿ. ಮತ್ತು ಪೂರ್ತಿ ಇನ್ನೂ ಒಂದು ದೊಡ್ಡ ಫಂಕ್ಷನ್ ಮಾಡೋದೈತಿ. ಎಲ್ಲ ಕೆಲಸ ಮುಗಿದಾದ್ಮೇಲೆ ಆ ವಿಡಿಯೋ ಮಾ ಅದು ಫಂಕ್ಷನ್ ನಡೆದಾಗ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನಿ. ಮತ್ತು ಸಿಗುಣ ಅಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು. ಇಲ್ಲಿ ನೋಡ್ರಿ, ಹೊಸ್ತಲ್ ಪೂಜೆನೂ ಮಾಡ್ಸಾಕತ್ತಾರ ನೋಡ್ರಿ. ಏನ್ರಿ ಭಾಳ ಭಾಳ ಪದ್ಧತಿ ಇರ್ತಾವು, ಮಾಡ್ಕೋತ ಹೋದ್ರೆ. ನಮ್ಮ ಹಳೆ ಮನೆ ಅನ್ನೋದಂತಿ ಸ್ವಲ್ಪ ಸ್ವಲ್ಪನೂ ಗುರ್ತ ಹತ್ವಾತ್ ನೋಡ್ರಿ. ನೀವು ನಮ್ಮ ಅಣ್ಣನೂ ನಿಂತಾನು, ನಮ್ಮ ಅಣ್ಣ ಬೈತಿರ್ತಾನೆ, ಏನು ಮೊಬೈಲ್ ಹಿಡ್ಕೊಂಡು ನಿಲ್ತಿ ಹಿಡ್ಕೊಂಡು ನಿಲ್ತಿ ಅಂತೇಳಿ. ಆದರೂ ಅದೇ ನೋಡ್ರಿ ಬಿಡೋಕ್ಕಾಗಂಗಿಲ್ಲ. ಹಾಗಾಗಿ ಈ ವಿಡಿಯೋನ ಮಾಡೇನಿ. ನಮ್ಮ ಅಕ್ಕ ಎಲ್ಲರೂ ಈ ಹೊಗೆ ಸಂಬಂಧ ಎಲ್ಲರೂ ಅಂಜಿ ಹೊರಗೆ ಬಂದು ನಿಂತಾರು. ಈಗ ಇಲ್ಲಿ ಬ್ರಾಹ್ಮಣರ ಮ್ಯಾಲೆ ಬಂದ ಮ್ಯಾಲಿನ ಲಕ್ಷ್ಮೀ ಪೂಜೆದ ಪೂಜೆ ಮಾಡ್ಸಾಕತ್ತಾರ ನೋಡ್ರಿ. ಆತ್ರಿ, ಅಂತೂ ಇಂತೂ ಹಾಲ ಉಕ್ಕಿದು ನೋಡ್ರಿ ಮ್ಯಾಲಿನ ಮನ್ಯಾಗನು. ನಮ್ಮ ತಮ್ಮ ಅಂತಿ ಹತ್ತು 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 ತ್ರಾಸ ಮಾಡ್ಕೊಂಡಾನ ನೋಡ್ರಿ. ನೋಡ್ರ, ಇದೊಂದು ವಿಚಿತ್ರ ಅನಿಸ್ತು. ನಾವು ಶ್ರೀ ಬರೀದಾದ್ರೆ ಫಸ್ಟ್ ಕೊಂಬ ಕೊಟ್ಟು ಆಮೇಲೆ ಶ್ರೀ ಬರಿತೇವೆ. ಇವರು ಮೊದ್ಲು ಎಕ್ಸ್ ಗತೆ ತೋರ್ಸ್ಯಾನ ನೋಡ್ರಿ ಅದನ್ನು. ಈ ಥರ ಎಕ್ಸ್ ಹಾಕಿ ಬರೆದ್ರು ಅವ್ರು. ಅದನ್ನ ಕೇಳಿನಿ ನಾನು, ನೀವು ಯಾಕೆ ಹಿಂಗತ್ತ? ಇಲ್ಲ, ಬರೆಯೋ ಪದ್ಧತಿನ ಹಂಗೈತೆ ಅತ್ ನೋಡ್ರಿ. ಆದ್ರೆ ನಾ ಮಾತ್ರ ಹಿಂಗೆ ಬರಿತೇನಿ, ನೀವೆಲ್ಲ ಹೆಂಗೆ ಬರಿತೀರಿ ಶ್ರೀ ಅಂತ ಹೇಳಿ ಅದನ್ನ ಹೇಳ್ರಿ. ಇಲ್ಲಿ ನೋಡ್ರಿ, ಶ್ರೀ ಈ ಥರ ಬರೀತಾರೆ. ನಾವೇನು ಮಾಡ್ತೇವೆ, ಫಸ್ಟ್ ಕೊಂಬ ಕೊಡ್ತೇವೆ, ಕೊಂಬ ಕೊಟ್ಟು ಆಮೇಲೆ ಶ್ರೀ ಬರಿತೇವೆ ರೀ.
ಅದನ್ನು ಅದಕ್ಕೆ ಯಾಕೆ ಕೇನಿ ಅವ್ರು ಹೇಳ್ರಿ ಬ್ರಾಹ್ಮಣ್ರು ಹಿಂಗೆ ಐತತ್ ಬರೆಯೋ ಪದ್ಧತಿ ರೀ. ನನಗಂತ ಗೊತ್ತಿಲ್ಲ, ನಿಮಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿರಿ, ಈ ಥರ ಮ್ಯಾಗಿನ ಮನೆಗೇನೋ ಬಾಗಿಲು ತೋರಣ, ಮ್ಯಾಲಿನ ಮನೆ ನಾನು ಹೆಂಗೆ ಹೆಂಗೆ ರೆಡಿ ಆಗೈತೆ ಅಂತೇಳಿ ಅದನ್ನು ಒಂದು ಸ್ವಲ್ಪ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮ್ಯಾಲನು ಇದೊಂದು ದೊಡ್ಡ ಹಾಲ್ ಆಗೈತಿ, ಮಾಸ್ಟರ್ ಬೆಡ್ರೂಮ್ಗಳಾಗ್ಯಾವು. ಮ ಎರಡು ಮಾಸ್ಟ್ರೂಮ್ ಬೆಡ್ರೂಮು, ಆಮೇಲೆ ಹೊರಗೆ ಸ್ಟಡಿ ರೂಮ್ ಅಂತೇಳಿ ಹಿತ್ತಲ್ದಾಗ ಅದೊಂದು ಆಗೈತಿ. ರೂಮ್ಗಳೆಲ್ಲ ಮಸ್ತ್ ಮಸ್ತ್ ದೊಡ್ಡ ಆಗ್ಯಾವ ನೋಡ್ರಿ. ಇಲ್ಲೇ ಅಡುಗೆ ಮನೆ, ಇಲ್ಲೇ ದೇವ್ರ ಮನೆ ಸೇಮ್ ರೀ. ಕೆಳಗೆಲ್ಲ ಹೆಂಗೈತ್ಲ ಮ್ಯಾಲು ಹಂಗೆ ಸೇಮ್. ಆದ್ರೆ ಕೆಳಗೆ ಒಂದೇ ಬೆಡ್ರೂಮು, ಮ್ಯಾಲ ಎರಡು ಬೆಡ್ರೂಮ್. ಆಮೇಲೆ ಇಲ್ಲಿ ಓಪನ್ ಪ್ಲೇಸ್ ಐತಿ, ಇಲ್ಲಿ ಒಂದು ಸ್ಟಡಿ ರೂಮ್ ಆಗೈತಿ. ಇಲ್ಲಿ ಬಾಂಡೆ ಅರಿಬಿ ಮಾಡ್ಕೊಳಕ ಇಲ್ಲಿ ಒಂದು ಸ್ವಲ್ಪ ಮಾಡ್ಯಾರು. ಇದು ನೋಡ್ರಿ, ಇನ್ನು ಸ್ಟಡಿ ರೂಮ್ ಇಲ್ಲಿ ಎಲ್ಲ ಬಾಗಿಲೆಲ್ಲ ಕುಂಡ್ರದೈತಿ. ಇಷ್ಟ ನಮ್ಮ ತವ್ರ ಮನೆ ಹೋಮದ ಪೂಜೆ ಇಷ್ಟ ಆಗೈತಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನಿಮ್ಮ ಮಾತು ಮನೆಗಿನ ಮಂದಿ ಅಷ್ಟ ಅನ್ನನ ಅನ್ನ ನಮ್ಮನ್ನ ಊಟದ ಹೊರಗೆ ಹೇಳಿಬಿಟ್ಟಿದ್ದ ಪ್ಲೇಟ್ ಸಿಸ್ಟಮ. ಹಾಗಾಗಿ ಅದು ಅಡಿಗೆ ಬರೋದಿತ್ತು, ಅಡಿಗೆದೇನು ಜಂಜಾಟ ಇದ್ದಿರಲಿಲ್ಲ ನೋಡ್ರಿ. ಮತ್ತು ನಮ್ಮವ್ವ ಏನು ಮಾಡ್ಯಾಳ ಅಂದ್ರೆ ಮನೆ ಹೆಣ್ಮಗಳದ್ದು ಒಂದು ಕುರುಬರದು ಒಂದು ಅಂತ ಹೇಳಿ ಇಬ್ಬರಿಗೆ ಮುತ್ತೈದೆಯರಿಗೆ ಮಾಡಿದ್ಲು. ಆಮೇಲೆ ಮತ್ತು ಐದು ಮಂದಿನ ನನ್ನ, ನಮ್ಮ ತಂಗಿ, ನಮ್ಮ ಸೋದರತ್ತಿನ ಮಾಡಿ ಐದು ಮಂದಿನ ಮುತ್ತೈದೆಯರನ್ನ ಮಾಡಿಳು. ಅಡಿಗೆ ಅಂತ ಬಂದಿತ್ತು. ಈಗ ಫಸ್ಟ್ ಮುತ್ತೈದೆಯರಿಗೆ ಊಟಕ್ಕೆ ಕೊಡಾಕತ್ತಾರ ನೋಡ್ರಿ. ಬರ್ರಿ ಊಟ ಮಾಡೋಣ, ಸಿಗೋಣಂತ ಮುಂದಿನ ಲಾಗ್ನ್ಯಾಗ. ಧನ್ಯವಾದಗಳು.